ಈಗ ಏನಾಗ್ಬಿಡುತ್ತೆ ಇನ್ಸ್ಟಾಗ್ರಾಮಲ್ಲಿ ಅಂದರೆ, ನಿಜವಾದ ಕಂಟೆಂಟ್ ಕ್ರಿಯೇಟರ್ಗೆ ಯಾವುದೇ ಥರ ಬೆಲೆ ಮರ್ಯಾದೆ ಯಾವುದೂ ಇರಲ್ಲ. ಇವತ್ತಿಂದ ಹಂಡ್ರೆಡ್ ಡೇಸು ಚಾಲೆಂಜ್ ತಗೋತೀನಿ ವ್ಲಾಗ್ಗೆ, ಡೈಲಿ ವ್ಲಾಗ್ಗೆ.
ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ, ಹಂಡ್ರೆಡ್ ಡೇಸಲ್ಲಿ ನಾನು ಕಂಪ್ಲೀಟ್ ಮಾಡ್ತೀನಿ. ಹಂಡ್ರೆಡ್ ಡೇಸ್ ನನ್ನ ಕೈಲಿ ಮಾಡೋಕ್ಕಾಗುತ್ತಂತ ನೀವು ಹೇಳಬೇಕು. ಆಗುತ್ತಾ ಆಗಲ್ವಾ ಹೇಳೋ? ಆಗಲ್ಲ. ಹಾಂ.
Hello guys, welcome to my new vlog. ಏನು ಇವನು ಇಷ್ಟ ಇಷ್ಟು ದಿನ ಇನ್ಸ್ಟಾಗ್ರಾಮಲ್ಲಿ ಮಾಡ್ತಿದ್ದವನು ಯಾಕೆ ಸಡನ್ನಾಗಿ ಯೂಟ್ಯೂಬ್ ಬಂದ್ಬಿಡೋನೆ ಅಂತ ಕಾರಣ ಏನಂದರೆ, ಇನ್ಸ್ಟಾಗ್ರಾಮಲ್ಲಿ ಗೈಸ್ ಅಷ್ಟೊಂದು ನಂಗೆ ಎರಡು ತಿಂಗಳಿಂದ ಮಾಡ್ತಿದ್ದೀನಿ ವಿಡಿಯೋ, ಅಷ್ಟೊಂದು ಸಪೋರ್ಟ್ ಸಿಗ್ತಿಲ್ಲ. ನನಗಿರೋ ನಾನ್ನೂರ ತೊಂಬತ್ಮೂರು ಜನ ಫಾಲೋವರ್ಸಲ್ಲಿ ಬರೀ ಇನ್ನೂರ ಐವತ್ತು ಜನ ನಮ್ಮ ಹುಡುಗರೇ ಅವರೇ, ನನ್ನ ಫ್ರೆಂಡ್ಸೇ ಅವರೇ. ಇನ್ನೂರೈವತ್ತು ಜನ ನನ್ನ ಫ್ರೆಂಡ್ಸೇ ಅವರೇ, ಮಿಕ್ಕಿದವ್ರು ಯಾರು ನಮ್ಮೂರವರು ಫಾಲೋ ಮಾಡ್ತವ್ರು ಅಷ್ಟೇ. ಈಗ ಏನಾಗ್ಬಿಡುತ್ತೆ ಇನ್ಸ್ಟಾಗ್ರಾಮಲ್ಲಿ ಅಂದರೆ, ನಿಜವಾದ ಕಂಟೆಂಟ್ ಕ್ರಿಯೇಟರ್ಗೆ ಯಾವುದೇ ಥರ ಬೆಲೆ ಮರ್ಯಾದೆ ಯಾವುದೂ ಇರಲ್ಲ. ಈಗ ಕೋತ್ ಕೋತಂಗೆ ಹುಚ್ಚುಚ್ಚಂಗೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಮಾತ್ರ ಬೆಲೆ ಇರೋದು ಈಗ. ಅದಕ್ಕೇ ಯೂಟ್ಯೂಬಲ್ಲಾದ್ರು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಒಂದಲ್ಲ ಒಂದು ದಿವಸ ಅದರಲ್ಲಿ ಕ್ಲಿಕ್ ಆಯ್ತೀನಿ ಅಂತ ನನಗೆ ಗೊತ್ತು, ನಾನು ಕ್ಲಿಕ್ ಆಗಿ ಆಯ್ತೀನಿ. ನನಗೆ ನನ್ನ ಫ್ಯೂಚರ್ಗೆ ಫುಲ್ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಇವತ್ತಿಂದ ಹಂಡ್ರೆಡ್ ಡೇಸು ಚಾಲೆಂಜ್ ತಗೋತೀನಿ ವ್ಲಾಗ್ಗೆ, ಡೈಲಿ ವ್ಲಾಗ್ಗೆ. ಇವತ್ತಿಂದ ಒಂದು ದಿನ ಬಿಡ್ದಂಗೆ ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ. ಈಗ ಪ್ರೆಸೆಂಟ್ಲಿ ನನ್ನ ಫಾಲೋವರ್ಸು, ಈಗ ನನ್ನ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಜನ ಫಾಲೋವರ್ಸ್ ಅವರು ಅವ್ರು ಹೋಗ್ಬಿಟ್ಟು ಈಗ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಕೊಡಿ. ಹೊಸ ಅಕೌಂಟ್ ಇದು, ಇವತ್ತಿಂದ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಿ, ಹಳೆ ಅಕೌಂಟ್ ಇಲ್ಲ ಈಗ ಡಿ ಎನ್ ಎಸ್ಸು. ನಾವು ಏನು ಅನ್ಕೊಂಡ್ಬಿಡ್ತೀವಿ ಅಂದರೆ, ಈಗ ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಬ್ರು ಕ್ಲಿಕ್ ಕ್ಲಿಕ್ ಆದರೂ ಬೇಗ ಅಂತ ನಾವು ಅದೇ ತಪ್ಪು ನಾವು ಮಾಡೋಕೆ ಹೋಗ್ತೀವಿ, ನಾವು ಬೇಗ ಕ್ಲಿಕ್ ಆಗೋಯ್ತೀವಿ ಅಂತ. ಆದರೆ ಅದು ಆ ಥರ ಆಗಲ್ಲ, ಇರಲ್ಲ ಅದು. ಅದೆಲ್ಲ ಲಕ್ಕು ಒಬ್ರಿಗಷ್ಟೇ ಇರೋದು. ಈಗ ಒಂದು ಹುಡುಗಿಯನ್ನ ಅಕೌ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಬರೀ ಹತ್ತೇ ದಿನಕ್ಕೆ ಟೆನ್ ಕೆ ಫಾಲೋವರ್ಸ್ ಆಯ್ತಾರೆ. ಗೊತ್ತು, ಅದು ನನಗೆ ಗೊತ್ತು, ನಾನು ನೋಡಿದ್ದೀನಿ. ಈಗ ನಾವು ಕಷ್ಟಪಟ್ಟು ಎರಡು ಅವರ್ ಮೂರು ಅವರ್ ವೀಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ರೆ ಬರೀ ನೂರು ಲೈಕು, ಅದು ಬರೀ ನಮ್ಮ ಹುಡುಗರೇ ನೂರು ಲೈಕ್ ಕೊಟ್ಟಿರ್ತಾರೆ ಚೆನ್ನಾಗಿ ಮಾಡ್ತೀಯ ಅಂತ. ಈ ಬೇರೆಯವರೆಲ್ಲ ಸುಮ್ಮನೆ ವೇಸ್ಟ್ ಗೈಸ್. ಇನ್ಸ್ಟಾಗ್ರಾಮಲ್ಲಿ ನಮ್ಮಂಥವ್ರಿಗೆಲ್ಲ ಗೈಸ್ ಏನಿದ್ರು ಹುಡುಗಿ ಗರ್ಲ್ಸ್ ಮತ್ತು ಈ ಕೋತ್ ಕೋತಂಗೆ ವೀಡಿಯೋ ಮಾಡ್ತಾರಲ್ಲ ಅವ್ರಿಗಷ್ಟೇ ಇನ್ಸ್ಟಾಗ್ರಾಮ್, ನಮ್ಮಂಥವ್ರಿಗೆಲ್ಲ. ಅದಕ್ಕೆ ಮುಚ್ಕೊಂಡಿದ್ಮೇಲೆ ಯೂಟ್ಯೂಬಲ್ಲಿ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಎಲ್ಲ ನೋಡಿ ಚೆನ್ನಾಗಿರುತ್ತೆ, ಡೈಲಿ ಬ್ಲಾಗ್ಸ್ ಫನ್ನಾಗಿರುತ್ತೆ. ಯಾವುದೇ ಥರ ಮೀಮ್ಸ್ ಗೀಮ್ಸ್ ಏನು ಹಾಕಿ ಯಾರಿಗೂ ಏನು ಅಚೀವ್ ಮಾಡಲ್ಲ, ಮಾಮೂಲಿ ಗೈಸ್ ವ್ಲಾಗ್ಸ್ ಹೆಂಗೆ ಮಾಡ್ತಾರೆ ಎಲ್ಲ ಅದೇ ಥರ ಮಾಡ್ತೀನಿ ನಾನು ಅಷ್ಟೇ ಗೈಸ್. ಈಗ ನಾನೇನು ಮಾಡ್ತಿದ್ದೀನಿ ಅಂದರೆ, ನಾನು ಈಗ ಗೈಸ್ ಹೇಗಂಬಿಡೋದಕ್ಕೆ ನಾನು ನೋಡಿ ಗಾಯ್ಸ್ ಗಾಯ್ಸ್ ಗ್ಯಾಸಲ್ಲಿ ಕಂಡು ವಿಡಿಯೋ ಮಾಡ್ತೀನಿ. ಈಗ ನಾನೇನು ಮಾಡ್ತೀನಿ, ಪ್ರೋಟೀನ್ ಮಾಡ್ತಿದ್ದೀನಿ, ಪ್ರೋಟೀನು ಗಾಯ್ಸ್. ಈ ಪ್ರೋಟೀನ್ ಏನಕ್ಕೆ ಯೂಸು ಅಂದರೆ, ಈಗ ಸ್ಪೋರ್ಟ್ಸಲ್ಲಿ ಇರೋರಿಗೆ ಮತ್ತು ಸ್ವಲ್ಪ ಮೂಳೆ ವೀಕ್ ಇರೋರಿಗೆ ಈ ಪ್ರೋಟೀನ್ ಮಾಡ್ಕೊಂಡು ದಿನ ಕುಡಿದ್ರೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ ಗಾಯ್ಸ್. ಮತ್ತು ಬಾಡಿ ಬಾಡಿ ಕಂಡೀಷನ್ ಮಾತ್ರ ಫುಲ್ ಚೇಂಜ್ ಆಗುತ್ತೆ ಗಾಯ್ಸ್. ಇದರಲ್ಲಿ ಏನಿಲ್ಲ ಗಾಯ್ಸ್, ಬರೀ ದಿನ ಒಂದೊಂದು ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ರುಬ್ಬಿಟ್ಟು ಮತ್ತು ಬೆಲ್ಲ ಒಂದು ಯಾವುದೋ ಬೆಲ್ಲ, ಯಾವ ಥರ ಬೆಲ್ಲ ಗೊತ್ತಾ ಗಾಯ್ಸ್ ಅದು ನನಗೆ ಬೆಲ್ಲದ ಹೆಸರೇ ಗೊತ್ತಿಲ್ಲ, ಎಲ್ಲಿ ಇಟ್ಬಿಟ್ಟೆ ಬೆಲ್ಲನ ಗಾಯ್ಸ್. ಬೆಲ್ಲ ಎಲ್ಲ ಇಟ್ಬಿಟ್ಟು ಅದೊಂಥರ ಕಾಫಿ ಕಲರ್ ಬೆಲ್ಲ ಬರುತ್ತೆ ಗಾಯ್ಸ್. ಹಾಂ, ಇಲ್ಲಿ ಸಿಕ್ತು, ಖಾಲಿ ಆಗ್ಬಿಟ್ಟಿದೆ ನೋಡಿ. ಈ ಥರ ಈ ಥರ ಕಾಫಿ ಕಲರ್ ಬೆಲ್ಲ ಬರುತ್ತೆ, ಈ ಥರ ಕಾಫಿ ಕಲರ್ ಬೆಲ್ಲ ಬರುತ್ತೆ ಈ ಥರ. ಆ ಬೆಲ್ಲನ ಹಾಕೊಂಡು ಕುಡಿದ್ರೆ ಡೈಲಿ ನಿಮ್ಮ ವೇಟ್ ಗೇನ್ ಆಗುತ್ತೆ ಮತ್ತು ಸ್ವಲ್ಪ ಬಾಡಿಗೆ ಎನರ್ಜಿ ಬರುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ನಾನು ಮೂಳೆ ಸ್ಟ್ರೆಂತ್ ಅಲ್ಲಿ ಅಂತ ಸ್ಪೋರ್ಟ್ಸ್ ಮ್ಯಾನ್ ಅಂತ ಕುಡಿತಿದ್ದೀನಿ. ದಿನ ದಿನ ಎಕ್ಸರ್ಸೈಸ್ ಮಾಡ್ತೀನಿ ಗೈಸ್ ನಾನು, ಬಾಡಿ ವರ್ಕೌಟ್ಗೆ, ಫಿಟ್ನೆಸ್ ಮೇಂಟೈನ್ ಮಾಡೋಕ್ಕೆ. ಕರೆಕ್ಟಾಗಿ ಒಂದು ಮೂರು ವರ್ಷದಿಂದ ನನ್ನ ಫಿಟ್ನೆಸ್ ಎಲ್ಲ ಹಾಳಾಗೋಗಿತ್ತು. ಯಾಕಂದರೆ ನನಗೆ ಹುಷಾರಿರಲಿಲ್ಲ. ಏನು ಹುಷಾರಿಲ್ಲ ಅಂದರೆ ಸುಮ್ಮನೆ ಏನೋ ಸುಮ್ಮನೆ ಮೂಳೆ ನೋವು ಬರೋದು, ಅದ್ಯಾವುದೋ ಒಂದು ಕಾಯಿಲೆ ಆಯಿತು ನನಗೆ. ಈಗ ಆ ಕಾಯಿಲೆ ಎಲ್ಲ ಹೋಗ್ಸೋಕೆ ನಾನು ಒಂದು ಸೆವೆಂಟಿ ಪರ್ಸೆಂಟ್ ಹೋಗಿದೆ ಅನ್ಕೋತೀನಿ. ಇನ್ನೊಂದು ತರ್ಟಿ ಪರ್ಸೆಂಟ್ ಇದೆ ಕಾಯಿಲೆ, ಅದು ಹೋಗಿಸ್ಬಿಟ್ರೆ ನನ್ನಂತೂ ಹಿಡಿಯೋಕ್ಕೆ ಆಗಲ್ಲ ಯಾರೂ. ಇದು ಸ್ವಲ್ಪ ಕೋಲ್ಡ್ ಇರುತ್ತೆ, ಸ್ವಲ್ಪ ಜಾಸ್ತಿ ಕೋಲ್ಡ್ ಹಾಕೋಬೇಡಿ. ಅದು ಸ್ವಲ್ಪ ನೀರೊಳಗೆ ಇಟ್ಬಿಟ್ಟು ಇದನ್ನು ಫಸ್ಟ್ ರುಬ್ಕೊಳ್ಳಿ. ಆನೆ ಮಾಡಿಲ್ಲ. ಈಗ ಸ್ಟಾರ್ಟ್ ರುಬ್ಬಕ್ಕೆ. ವಾ ವಾ ವಾ, ನೋಡಿ ಗಾಯ್ಸ್, ಈ ಥರ ಈ ಥರ ಬರುತ್ತೆ ಕುಡಿತಿದ್ರೆ. ಅಪ್ಪ, ಬನಾನಾ ಮಿಲ್ಕ್ ಶೇಕ್ ಹೆಂಗಿರುತ್ತೋ ಸೇಮ್ ಹಂಗೆ ಇರುತ್ತೆ ಗಾಯ್ಸ್. ಅದೇ ಸ್ವಲ್ಪ ಪ್ರೋಟೀನ್ ಮಿಕ್ಸ್ ಇದೆ, ಪ್ರೋಟೀನ್ ಮತ್ತು ಡ್ರೈ ಫ್ರೂಟ್ಸ್ ಮಿಕ್ಸ್ ಮಿಕ್ಸ್ ಆಗಿರುತ್ತೆ ಅಷ್ಟೇ ಗಾಯ್ಸ್. ಸೇಮ್ ಬನಾನಾ ಶೇಕ್ ಹೆಂಗಿರುತ್ತೋ ಹಂಗೆ ಇರುತ್ತೆ. ನಾನು ಮಾಡಿದ್ದು ನಾನೇ ತಳ್ಬೇಕು, ಇಲ್ಲ ನಾನು ಅಮ್ಮ ನಾಯಿ ಹೊಡ್ದಂಗೆ ಹೊಡೆದಕ್ಕೆ ಬಂದ್ಬಿಟ್ಟು. ಇವತ್ತಿನ ಬ್ಲಾಗ್ ಏನು ಅಂದರೆ, ಇವತ್ತು ನಮ್ಮ ದೇವಸ್ಥಾನದಲ್ಲಿ ದೀಪೋತ್ಸವ. ಇವತ್ತು ನಮ್ಮ ದೇವಸ್ಥಾನದಲ್ಲಿ ದೀಪೋತ್ಸವ ಮಾಡ್ತವ್ರೆ, ಅದಕ್ಕೆ ಸಹಾಯ ಮಾಡ್ಬೇಕು ನಾನು ಒಟ್ಟು. ಇಲ್ಲಾಂದ್ರೆ ನಮ್ಮ ಅಪ್ಪ ಬರ್ತದೆ ಈಗ, ಆಳೆ ಕಟಿಂಗ್ ಪ್ಲೇಟ್ ತಗೊಂಬ ಅಂತ ಹೇಳೋದು ನಮ್ಮ ಅಪ್ಪ. ಇಲ್ಲಾಂದ್ರೆ ಬಡಿತದ ಬಂದ್ಬಿಟ್ಟು. ಈಗ ಒಂದ್ಸಲ ಮಾಡ್ಕೊಂಡು ಕೊಡಿದ್ರೆ ನಿಮಗೆ ಬಿಟ್ಟು ಹೋಗಕ್ಕೆ ಮನಸ್ಸೇ ಬರೋಲ್ಲ ಅದನ್ನ. ಇನ್ಮೇಲೆ ಯಾರಿಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ನಾನು. ನಾನಂತ ಪಬ್ಲಿಕಲ್ಲೂ ಬೇಕಾದ್ರೆ ಮಾತಾಡ್ತೀನಿ ನಾನು ಇನ್ಮೇಲೆ. ನಿಮ್ಮ ಸಪೋರ್ಟು ನನಗೆ ಸಿಕ್ಕಾಪಟ್ಟೆ ಅವಶ್ಯಕತೆ ಬೇಕು. ಪರವಾಗಿಲ್ಲ, ನಿಧಾನಕ್ಕೆ ಸಪೋರ್ಟ್ ಮಾಡಿ. ನಾನೇನೀಗ ಬೇಗ ಸಪೋರ್ಟ್ ಮಾಡಿ ಬೇಗ ಫೇಮಸ್ ಮಾಡಿಬಿಡಿ ಅಂತ ಏನು ಕೇಳ್ತಿಲ್ಲ, ನಿಧಾನಕ್ಕೆ ಸಪೋರ್ಟ್ ಮಾಡಿ ಗಾಯ್ಸ್.
ನನ್ನ ಕಂಟೆಂಟ್ ನೋಡ್ಕೊಂಡು ನೀವು ಸಪೋರ್ಟ್ ಮಾಡಿ ಗೈಸ್. ಸುಮ್ಮನೆ ಸಿಂಪತಿಗೋಸ್ಕರ ಎಲ್ಲ ಹೇಳ್ತಾನೆ ಅನ್ಕೋಬೇಡಿ. ನನ್ನ ಕಂಟೆಂಟ್ ನೋಡ್ಕೊಂಡು ಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಫೈನಲಿ ಗೈಸ್ ರೆಡಿ ಆಯಿತು ಪ್ರೋಟೀನ್. ಪ್ರೋಟೀನ್ ಹೇಳೋಕ್ಕಿಂತ ಬನಾನಾ ಮಿಲ್ಕ್ ಶೇಕ್ ಹೇಳೋದೇ ಚೆನ್ನಾಗಿರುತ್ತೆ ಹೆಸರು ಅನ್ಸುತ್ತೆ ಇದಕ್ಕೆ. ಏನಂತೀರ ಗಾಯ್ಸ್? ರಪ್ಪನ ಹಂಗೆ ಒಂದ್ಸಲ ಸರ್ವಕ್ಕೆ ಹೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗೈತೆ. ಚಿನ್ನಿ ಬಂಗಾರಿ ಎದ್ದಳಪ್ಪ, ಆಯ್ ಮಾಡಪ್ಪ ಎಲ್ಲರಿಗೂ ಆಯ್ ಮಾಡು. ಹೆಸರು ರಾಕಿ ಅಲಿಯಾಸ್ ಚಿನ್ನು ಬಂಗಾರಿ ಅಂತ. ಏನಂತ ಚಿನ್ನು ಬಂಗಾರಿ? ಚಿನ್ನ ಬಂಗಾರಿ ಹೌದು. ಯಾಕೆ ನಂಗೆ ನಾಯಿ ಅಷ್ಟೊಂದು ಇಷ್ಟ ಅಂದರೆ ಗೊತ್ತಿಲ್ಲ ಗೈಸ್, ನಾಯಿ ಯಾಕೆ ಅಷ್ಟೊಂದು ಇಷ್ಟ ಅಂತ. ಈ ಮನೆ ನಾಯಿಗಳಿಗಿಂತ ಈ ಬೀದಿ ನಾಯಿಗಳು ಇರ್ತಾವಲ್ಲ ಗೈಸ್, ಅವು ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ದೇವಸ್ಥಾನಕ್ಕೆ ಖಾಲಿ ಸಿಲಿಂಡರ್ ಬೇಕಂತೆ, ಅದಕ್ಕೆ ಮನೆಯಿಂದ ತಗೊಂಡಿದ್ದೀನಿ. ನಮ್ಮ ಅಪ್ಪ ಫುಲ್ ಗರಮ ಹೊಡೆದೆ, ನನ್ನಿಂದ ಸಿಕ್ಕಾಪಟ್ಟೆ ಕೆಲಸ ನಮ್ಮ ಅಪ್ಪಂಗೆ. ಸಿಲಿಂಡರ್ ತಗೊಂಬಂದ ಗಾಯ್ಸ್. ಈಗ ಇದೇ ನೋಡಿ ಸೋಲಾರ್ ಗ್ಯಾಸ್ ಬ್ಯಾಟ್ರಿ. ಈಗ ನಮ್ಮೂರೊಂದು ಅಣ್ಣ ಇಲ್ಲಿ ಬರುತ್ತೆ, ಆ ಅಣ್ಣಗೋಸ್ಕರ ಕಾಯ್ತಿದ್ದೀನಿ. ಆ ಅಣ್ಣ ಬಂದ್ರೆ ಗ್ಯಾಸ್ ಕೊಟ್ಬಿಟ್ಟು, ಥೂ ಗ್ಯಾಸ್ ಅಂತ ಸಿಲಿಂಡರ್ ಕೊಟ್ಬಿಟ್ಟು ನಮ್ಮ ಸಿಲಿಂಡರ್ ಇಸ್ಕೊಂಡು ಹೋಗ್ಬೇಕು. ಫ್ರೆಂಡ್ ಬಂದನಲ್ಲ ಇವ್ ನೋಡಿ ಒಂದು ಅಡಿಯೋನ ಆಯ್ ಮಾಡು.
ಹಾಯ್.
ಎಲ್ಲ ಏನ್ ಮಾಡಿ
ಹಾಯ್, ಎಲ್ಲ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದಂತ ಮರಿಲೇಬೇಡಿ.
ಹೇಳ್ತಾನಲ್ಲ ಗಾಯ್ಸ್, ಎಲ್ಲ ಮಾಡಿ ಗಾಯ್ಸ್ ಎಲ್ಲ. ಹಂಡ್ರೆಡ್ ಡೇಸ್ ಅಪ್ಪಿ, ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಂಡಿದ್ದೀನಿ ಯೂಟ್ಯೂಬಲ್ಲಿ.
ಹಾ.
ನನ್ನ ಕೈಲಿ ಆಗುತ್ತಾಗಲ್ವಾ?
ಆಗುತ್ತೆ, ಸಪೋರ್ಟ್ ನಾವಿದೀವಿ, ಆಗುತ್ತೆ ನಿಮ್ಗೆ.
ಹಾ.
ಆಗುತ್ತೆ ಆಗುತ್ತೆ.
ನೀನ್ ಸಪೋರ್ಟ್ ಮಾಡ್ತೀಯಾ? ನಿಮ್ಮ ಮೊದಲೇ ನಾನು ಸಬ್ಸ್ಕ್ರೈಬ್ ಮಾಡಿಲ್ಲ ಯೂಟ್ಯೂಬಲ್ಲಿ.
ಮಾಡಿದೀನಿ ಬೋ.
ಹಾ?
ಮಾಡಿದೀನಿ.
ನಮ್ಮ ಹುಡುಗ ಹೇಳೋನೆ ಯೂಟ್ಯೂಬಲ್ಲಿ ನನಗೆ ಹಂಡ್ರೆಡ್ ಡೇಸ್ ಚಾಲೆಂಜ್ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ. ಮಾಡೇ ಮಾಡ್ತೀನಿ ನಾನು, ಬಿಡಲ್ಲ. ಇವತ್ತು ಎಲ್ಲಾನು ಕೇಳ್ತೀನಿ ಗಾಯ್ಸ್, ಮಾಡ್ತೀನೋ ಮಾಡಲ್ವಾ ಅಂತ ಎಲ್ಲಾನು ಕೇಳ್ತೀನಿ. ಶಿಸ್ತಾಗ ಅವಣ್ಣನ ಹತ್ರ ಗ್ಯಾಸ್ ಇಸ್ಕೊಂಡು ಈಗ ಸೀದಾ ಈಗ ಊರಿಗೆ ಹೊರಟಿ ದೇವಸ್ಥಾನಕ್ಕೆ ಈ ಗ್ಯಾಸ್ನ ಕೊಡಬೇಕು. ಗ್ಯಾಸ್ ತಂದು ಇಕ್ತಾ ಈಗ ಎಲ್ಲ ರೆಡಿ ಮಾಡ್ತಾರೆ ದೇವಸ್ಥಾನನ. ಇವರೇ ನೋಡಿ ನಾವು ಅಪ್ಪ. ನಾವು ಅಪ್ಪ ನಂಗಿನ ಸ್ಮಾರ್ಟ್ ಆಗೋದಲ್ವಾ? ನಾನೇ ಸ್ವಲ್ಪ ನಾನೇ ಸ್ವಲ್ಪ ಚೆನ್ನಾಗಿಲ್ಲ. ಸಮ ನಿಂಗೊಂದು ಕ್ವಶನ್ ಕೇಳ್ತೀನಿ.
ಹಾ ಹೇಳು.
ಕಟಿಂಗ್ ಕಟ್ ಮಾಡೋದ?
ನಾನು ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಂಡಿದ್ದೀನಿ ಯೂಟ್ಯೂಬಲ್ಲಿ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಆಗಲ್ವಾ?
ಹ್ಮ್.
ಆಗುತ್ತೆ.
ಸೀರಿಯಸ್ ಅದು ನಕ್ಕ ಹೇಳ್ಬಿಡು, ಮಕ್ ಕೊಡ್ಬಿಡ್ತೀನಿ.
ಸೀರಿಯಸ್ ಆಗಿ ಆಗುತ್ತೆ.
ಹಾ, ಏನಂತ ಹೇಳಿದೆ ನೀನು?
ಎಲ್ಲ ಆಗುತ್ತೆ. ಏಯ್, ಹಂಗನ್ಬಾರ್ದು. ದೇವರು ಆಶೀರ್ವಾದ ಕೊಟ್ಟು ನಿಂದ ಫಾಲೋವರ್ಸ್ ಅಲ್ಲ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ತಾರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪಕ್ ಮಾಡಿ.
ಅದು ಸಬ್ಸ್ಕ್ರೈಬರ್ ಅಲ್ಲ, ಸಬ್ಸ್ಕ್ರೈಬರ್ಸ್.
ಹಾ ಹಾ, ಯಾವ್ದೋ ಒಂದು ಸಬ್ಸ್ಕ್ರೈಬರ್ಸ್.
ಅಪ್ಪ ನಿಂಗೊಂದು ಕ್ವಶನ್ ಕೇಳ್ತೀನಿ. ನಾ ಅಪ್ಪಂಗೆ ಕ್ವಶನ್ ಕೇಳೋಗಾರ ಕೈ ಮುಗಿದದೆ, ನೀನೇನು ಕೇಳ್ಬೇಡ ಹೋಗು ಅಂತ.
ನೋಡಿ ಗಾಯ್ಸ್,
ದೇವಸ್ಥಾನ ರೆಡಿ ಮಾಡ್ತಾರೆ ಗಾಯ್ಸ್. ಈಗೆಲ್ಲ ಸ್ವಲ್ಪ ರೆಡಿ ಮಾಡಬೇಕು. ನೆಕ್ಸ್ಟ್ ಆಮೇಲೆ ಸಿಗೋಣ. ಬಾಳೆಕಂದು ಕಿಟ್ಕೊಂಡು ಬರಬೇಕು, ಅವಾಗ ಆಮೇಲೆ ಸಿಗೋಣ ಗಾಯ್ಸ್. ಸ್ವಲ್ಪ ಫೋನ್ ಚಾರ್ಜ್ ಹಾಕ್ತೀನಿ, ಚಾರ್ಜಿಂಗ್ ಖಾಲಿ ಆಗೋದೆ ವಿಡಿಯೋ ಮಾಡಿ ಮಾಡಿ. ಗಾಯ್ಸ್, ಈಗ ಬಾಳೆಕಂದು ಕಿತ್ಕೊಂಬರೋಣ ಅಂತ ಬಂದು ನಮ್ಮ ಬಾಲವ್ರ ತೋಟಕ್ಕೆ. ಈಗ ಬಾಲವ್ರದ್ದು ಬಾಳೆ ತೋಟಕ್ಕೆ ನುಗ್ಗಿದ್ದೀವಿ.
ಅಲ್ಲಿ ಎಳ್ನೀರು ಹೊಡಿತೀನಿ.
ಈಗ ದೊಡ್ಡ ಅಂಕಲ್ ಏನೋ ಬಡ್ಬಿಡ್ತಾರೆ, ಎಣ್ಣೆ ಬಣ್ಣೆ ಕಿತ್ತರೆ ಕುಯ್ ಕೊಡ್ತಾರೆ ಬಾಲವ್ರಪ್ಪ. ಈಗ ನೋಡಿ, ಒಂದ್ ಕಂದು ಅಲೆ ಕುಯ್ದ್ರು. ಹುಷಾರ ಬಿದ್ದಿದೆ ಊಟಿಯೋ.
ಸರಿ ಅಣ್ಣ, ಆಯ್ತು. ನಿಮ್ದು ಯಾವ ಊರಮ್ಮ?
ಒಂದ್ ನಾಲ್ಕು ಬಾಳೆಗಂದ್ ಕಿತ್ಕೊಂಡು ಶಿಸ್ತ ಈಗ ದೇವಸ್ಥಾನ ಹತ್ರ ಹೋಗಿದ್ದೀವಿ. ಏನೋ ಮಾಡೋಣ ಸುಮ್ಮನೆ ಅಂತ ನೋಡಿ, ನಾವು ಮಾತ್ರ ಎತ್ಕೊಂಬರಬೇಕು ಬಾಲಾಜಿ. ನನ್ನ ಹೆಸರು ಝೂಮ್ ಬಾಲು ಅಂತ. ಝೂಮ್ ಬಾಲು ಅಂತ ಹೆಂಗ್ ಬಂತು ಅಂದ್ರೆ, ಅವ್ನ ಕಣ್ ಫುಲ್ ಶಾರ್ಪು, ಅದಕ್ಕೆ ಝೂಮ್ ಬಾಲು ಅಂತ ಹೆಸರಿಕೋರು ಎಲ್ಲಾರು. ರೋಡ್ ಹಾಕ್ಬಿಡ, ತೆಗ್ಬಿಡು ಆ ಕಡೆ. ಅವ ಅಂಕಲ್ ಬಾಳೆಗಂದ್ ಕಿತ್ಕೊಂಡವ್ರಲ್ಲ ಅಂದ್ರೆ ನನ್ನ ಮಕ್ಕಳು ಎಳ್ನೀರು ಬೇರೆ ಕಿತ್ಕೊಂಬಂದವ್ರೆ. ಅವ ಅಂಕಲ್ ಏನೇ ವಿಡಿಯೋ ನೋಡ್ರೆ ಕಠಿಣ ಕ್ರಮ ತಗೊಳ್ಳಿ. ಊರಿಗೆ ಬಂದ್ಬಿಟ್ಟು ಹೊಸ ಹೊಸ ವಿಡಿಯೋ ನೋಡಿ, ನೀನು ಹೊಸ ವಿಡಿಯೋ ನೋಡು, ನಿಮ್ಮ ತೋಟದಲ್ಲಿ ಎಳ್ನೀರು ಹೊಡೆದವ್ರು ಅವರು. ಅವನೇ ವಿನಯ್ ಸ್ವಾಮೀಜಿ. ಆ ಅಣ್ಣಂಗೆ ಗೊತ್ತಿಲ್ದಂಗೆ ಒಂದು ಎತ್ಕೊಂಡ್ರು. ಆ ಅಣ್ಣಂಗೆ ಕೇಳ್ಬಿಟ್ಟು ಒಂದು ಕಿತ್ಕೊಂಬಂದವ್ರು ನೋಡಿ ಗಾಯ್ಸ್. ಇವರು ಕಲ್ಬಡೆತಾವ ಈ ವಯಸ್ಸಿಗೆ, ಇವು ಕಲ್ಬಡೆತಾವ ಗಾಯ್ಸ್ ಈ ವಯಸ್ಸಿಗೆ ಇವರು. ಈಗ ಅದ್ರಲ್ಲಿ ನಾವು ಒಂದ್ ಸ್ವಲ್ಪ ಕುಡಿಯೋದು ಅಷ್ಟೇ, ಏನಿಲ್ಲ. ಬೆಂಗಳೂರಲ್ಲಿ ಕಾಸು ಕೊಟ್ಟು ಕುಡಿಯೋಕ್ಕಿಂತ ಹಳ್ಳಿ ಕಡೆ ಬಂದ್ಬಿಟ್ಟು ಇಲ್ಲಿ ಕದ್ಕೊಂಡು ಕುಡಿಯೋದೇ ಇಷ್ಟ ಬೆಟರ್.
ಆಗೋ ಎತ್ತೆ ಊಟ ಚೆನ್ನಾಯ್ತಾ?
ಟೇಸ್ಟ್ ಅದೇ
ಸೂಪರ್.
ಗಾಯ್ಸ್. ಈಗ ಇಲ್ಲಿ ನಮ್ಮ ಪಾಪಿ ಗೊತ್ತಾನೆ, ಪಾಪಿಂಗ್ ಕೇಳಂಗ್ ಗಾಯ್ಸ್, ಚಾಲೆಂಜ್ ಕಂಪ್ಲೀಟ್ ಮಾಡ್ತೇನೋ ಮಾಡಲ್ವ ಅಂತ. ಜಾಗ ಬಿಡು
ಜಾಗ.
ಪಾಪಿ. ಈಗ ಒಂದು ನಾನು ಯೂಟ್ಯೂಬ್ ಒಂದು ಚಾಲೆಂಜ್ ತಗೊಂಡಿದ್ದೀನಿ, ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಂಡಿದ್ದೀನಿ. ಅದನ್ನ ಕೈಲಿ ಮಾಡೋಕ್ಕಾಗುತ್ತಾ ಮಾಡೋಕ್ಕಾಗಲ್ವಾ ಹೇಳು?
ಆಯ್ತು
ಹಾಂ,
ಆಯ್ತು.
ಆಯ್ತು ಹಂಗ ಅನ್ಕೊಂಡಿದ್ದೀವಿ.
ಆಯ್ತದ ಅನ್ಕೊಂಡಿದ್ದೀನಿ.
ಇಲ್ಲ ಅಂದ್ರೆ ಇಲ್ಲ.
ಅನ್ಕೊಂಡವನಂತೆ ಗಾಯ್ಸ್. ಮಾಡೋಕ್ಕಾಯ್ತದೆ ಅಂದ್ರೆ ಮಾಡೋಕ್ಕಾಯ್ತೈತೆ, ಇಲ್ಲಾಂದ್ರೆ ಇಲ್ಲ. ಈಗ ನಾನು ಯೂಟ್ಯೂಬಲ್ಲಿ ಹಂಡ್ರೆಡ್ ಡೇಸ್ ಚಾಲೆಂಜ್ ಹಾಕೊಂಡಿದ್ದೀನಿ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಮಾಡೋಕ್ಕಾಗಲ್ವಾ?
ನೀನು ಮಾಡ್ತ ಕಣ, ಮಾಡ್ತ ಕಣ ನೀನು.
ಹಾಂ, ಮಾಡ್ತೀನಾ?
ಹೌದು, ನೀನು ನಮ್ಮ
ನೋಡಿ ಗಾಯ್ಸ್. ಹಾಂ, ಹೇಳಣ್ಣ.
ಕಡಗಚಮ್ಮನ ಆಶೀರ್ವಾದ ಇದ್ಮೇಲೆ ಮಾಡ್ತೇನೆ ನೀನು.
ಈ ಅಣ್ಣಗೂ ಅನ್ಸ್ತೈತೆ ಮಾಡ್ತೀನಿ ಅಂತ. ಮಾಡೇ ಮಾಡ್ತೀನಿ ಗಾಯ್ಸ್, ಬಿಡಲ್ಲ ನಾನು. ಗಾಯ್ಸ್, ಇಲ್ಲಿ ಅಡಿಕೆ ತೋಟಕ್ಕೆ ಬಂದು ಯಾರು ಇರ್ಲಿಲ್ಲ ಅಂತ ನಮ್ಮ ಹುಡುಗ ಹತ್ರ ಟ್ರೈ ಮಾಡ್ತಾನೆ ನೋಡಿ ಮರನ. ಹತ್ತು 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 ಹೋಲಿಲೇ,
ಬೈದ್ರ ಅವರು
ಯಾರು ಬೈಯಲ್ಲ, ಹತ್ತಲೇ.
ಆಗಲ್ಲ ಕಣೋ.
ಆಗಲ್ಲ.
ಸುಮ್ಮನೆ ಪೋಸ್ ಕೊಡೋಕೋಬಾರ್ದು, ವಿಡಿಯೋ ಮಾಡ್ತಾನೆ ಅಂತ, ಆಯ್ತಾ?
ಗೊತ್ತು ನಿಂಗೆ ಎಲ್ಲೂ ಇಲ್ಲ.
ಚಿಕ್ಕ ಮರ ಇದ್ರೆ ನೋಡು, ಅಲ್ಲಿ ಹತ್ತನ. ಓ, ಇಲ್ಲೆಲ್ಲೂ ಹತ್ತಕ್ಕಾಗಲ್ಲ ಗಾಯ್ಸ್. ಎಲ್ಲ ನೋಡಿ ಮರ ಶುದ್ಧವೆ. ಅಪ್ಪ ನಮ್ಮ ಹುಡುಗ ಹತ್ತ ನೋಡಿ ಗಾಯ್ಸ್.
ಗಾಯ್ಸ್ ಆಗಲ್ಲ ಗಾಯ್ಸ್.
ಯಾಕೆ ಹತ್ತಲೇ? ಹತ್ಬೋದಲ್ಲೇ. ಹಾಯ್ ಪೆಕ್ರೋ ಇಟ್ಕದೇನು ಹತ್ತು. ಆ ಖಾಲಿ ಕಡೆ ಅದಕ್ಕೆ ಬೊಮ್ಮೇಲೆ, ಆ ಖಾಲಿ ಅದ್ರ ಮೇಲೆ ಹತ್ತು. ಹಾಂ, ಹಂಗೆ ಗುಡ್ ಬಾಯ್. ಈ ಮುಡ್ದೋಗ ಲಟಕ್ ಲಟಕ್.
ಗಾಯ್ಸ್ ನಾನೇನ್ ಮಾಡಕ್ಕಲ್ಲ
ಬಿಡು ಬಿಡು, ನೀನು ಬಿದ್ದೀವಲ್ಲ ಸಾಕು. ಜಂಪ್ ಮಾಡು ಒಂದೇ ಸಲ.
ಗಾಯ್ಸ್. ನೀವು ಎತ್ಕೊಳ್ಳಿ ಅಂಬಾಳೆ ಫಸ್ಟ್. ನೀವು ವಿಡಿಯೋ ಜಂಪ್ ಮಾಡೋದಲ್ಲ ಗಾಯ್ಸ್, ನೀವು ಅಂಬಾಳೆ ಹಿಡ್ಕೊಳ್ಳಿ ಫಸ್ಟ್, ಎತ್ಕೊಳ್ಳಿ.
ಜಂಪ್ ಮಾಡಲೇ. ಒಂಬಳೆ ಬೀಳ್ಸ್ ಮುರಾಗ್ತಾ. ಜಂಪ್ ಮಾಡು, ಜಂಪ್ ಮಾಡು ಲೇ.
ಮುರಿದೋಗಿಲ್ಲ ಗಾಯ್ಸ್ ಅದು, ಚೆನ್ನಾಗಿದೆ.
ಜಂಪ್ ಮಾಡೋ ನೀನು, ಸುಮ್ಮನೆ ಬೀಳ್ಬೇಡ ಆ ಥರ.
ಬೀಳ್ಬಾರ್ದು ಬಿಡಿ ಗಾಯ್ಸ್. ಲಾಸ್ಟ್ ಹೆಂಗೋ ಪರದಾಡ್ಕೊಂಡು ಅಂಬಾಳೆ ಲಾಸ್ಟ್.
ಹೆಂಗೋ ಫೈನಲಿ ಒಂಬಳೆ ಸಿಕ್ತು. ಒಂಬಳೆ ಎತ್ಕೊಂಡು ಸೀತೆ ಈಗ ದೇವಸ್ಥಾನ ತಗೋಣ ಗಾಯ್ಸ್. ಈಗ ದೀಪ ಎಲ್ಲ ಜೋಡಿಸಿದಾಯ್ತು. ಅಡುಗೆ ಕಡೆಗೆ ಬಂದರೆ ಅಲ್ಲಿ ಅಡುಗೆ ಮಾಡ್ತಾವ್ರೆ. ಆಯ್ ಮಾಡೋಣ ಅಣ್ಣ, ಆಯ್ ಮಾಡೋಣ ಅಣ್ಣ, ಆಯ್ ಮಾಡು, ನೀನೇ ಮಾಡು.
ಅಷ್ಟೇ, ಇನ್ನೇನಿಲ್ಲ. ಗಡಿಗೊಚ್ಚಮ್ಮಂಗೆ ಜೈ.
ಅದು ಆಮೇಲೆ ಹೇಳೋದು. ಗಾಯ್ಸ್, ಈಗ ಬೆಳಗಿಂದ ಎಲ್ಲ ಕೆಲಸ ಮಾಡ್ಬಿಟ್ಟು ಈಗ ಸ್ನಾನ ಮಾಡೋಣ ಅಂತ ಬಂದ ಗಾಯ್ಸ್. ಸ್ನಾನ ಮಾಡೋಣ ಸಿಗೋಣ. ಶಿಸ್ತಾಗಿ ಈಗ ಸ್ನಾನ ಮಾಡ್ಕೊಂಡು ಈಗ ದೇವಸ್ಥಾನ ತಗೋಬೇಕು. ದೇವಸ್ಥಾನ ತಗೋಕಿಂತ ಮುಂಚೆ ಇನ್ನೊಬ್ಬನ ತೋರಿಸ್ತೀನಿ ನೋಡಿ ನಿಮ್ಮನ್ನ. ನಮ್ಗಿಂತ ಬೇಗ ಸ್ನಾನ ಮಾಡ್ಕೊಂಡು ಕೂತ್ಕೊಂಡವ್ರಿ ಲಾಲೆ ಅಣ್ಣವರು. ರಾಕೇಶ್, ಓ ರಾಕೇಶ್, ಓ ರಾಕಿ. ಬೆಳಗ್ಗೆಲ್ಲ ಅಮ್ಮ ಕಷ್ಟಪಟ್ಟು ಸ್ನಾನ ಮಾಡ್ತದೆ, ಯಾರೇ ಧೂಳು ಮಾಡ್ಕೊಂಡಿದ್ದೆ ಮೈ ತುಂಬ ಅಂತ, ಅದಕ್ಕೇ ರಿಪ್ಲೈನೇ ಕೊಡ್ತೀರಾ. ಓ ರಾಕಿ, ಬೈಲಿ ಬಾರಪ್ಪ ಬಾರಪ್ಪ ಬಾರ, ಆಯ್ತು ಬಾ, ಬೈಲ ಬಾ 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 ಬಾ. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು. ದೇವಸ್ಥಾನ ತಗೋಬೇಕು ಬಾಯ್. ನಾನು ನಾನು ದೇವಸ್ಥಾನ ತಗೋಬೇಕು ಬಾಯ್. ಬನ್ನಿ ಗಾಯ್ಸ್, ದೇವಸ್ಥಾನ ತಗೋಣ. ಗಾಯ್ಸ್, ಸ್ನಾನ ಮಾಡ್ಕೊಂಬಂದು ದೇವಸ್ಥಾನ ತಗೊಂಡೆ. ಈಗ ಅಲ್ಲೆಲ್ಲ ರೆಡಿ ಆಗದೆ ಊಟ ಎಲ್ಲ.
ಬಾಯಿ ಕಡೆ ಚಿನ್ನಮ್ಮ.
ಊಟ ಎಲ್ಲ ರೆಡಿ ಆಗದೆ, ಕೇಸರಿ ಭಾತ್ ರೆಡಿ ಆಗಿದೆ ಗಾಯ್ಸ್. ತೋರ್ತೀನಿ ಕೇಸರಿ ಭಾತ್ ಹೆಂಗೆ ಐತೆ ಅಂತ. ಏ ಕೇಸರಿ ಭಾತ್ ಅಲ್ಲ, ನೀರಿದು. ಕೇಸರಿ ಭಾತ್ ಅಲ್ಲೈತೆ. ಆಮೇಲೆ ತೋರ್ಸೋಣ, ಫಸ್ಟ್ ದೇವಸ್ಥಾನ ತೋರ್ಸೋಣ ಹೆಂಗೆ ರೆಡಿ ಮಾಡೋರೆ. ಬೆಳಗಿಂದ ನಮ್ಮ ಅಪ್ಪ ಕಷ್ಟಪಟ್ಟು ರೆಡಿ ಮಾಡ್ತಾರೆ ದೇವಸ್ಥಾನನ. ತೋರಿಸ್ತೀನಿ ಮನೆ ಗಾಯ್ಸ್ ಅದನ್ನ. ಶ್ರಮ ಪಟ್ಟಿಗೆ ನಮ್ಮ ಅಪ್ಪ, ನಮ್ಮ ಚಿಕ್ಕಪ್ಪ ಈ ಥರ ಬಂದಿದೆ. ನಮ್ಮ ಅಪ್ಪ, ನಮ್ಮ ಚಿಕ್ಕಪ್ಪ ಬೆಳಗಿಂದ ಕಷ್ಟಪಟ್ಟು ರೆಡಿ ಮಾಡಿ ನೋಡಿ ಗಾಯ್ಸ್ ಹೆಂಗಂತೈತೆ.
ಇವರೇ ನಮ್ಮ ಮನೆ ದೇವರು, ನಮ್ಮ ನಮ್ಮ ಮೊದಲನೇ ತಾಯಿ ಅಂತ ಹೇಳ್ಬೋದು ಇವ್ರನ್ನ. ನಿಂಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ? ಹಾಂ, ನಾನು ಯೂಟ್ಯೂಬಲ್ಲಿ ಇನ್ಮೇಲೆ ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೊಂಡಿದ್ದೀನಿ, ಅದು ಮಾಡ್ತೀನೋ ಮಾಡಲ್ವಾ ಹೇಳು?
ಮಾಡ್ತೀಯ?
ಹಾಂ, ಮಾಡ್ತೀನಾ? ನಂಬಿಕೆ ಐತಾ ನಿನಗೆ ಮಾಡ್ತೀನಿ ಅಂತ? ಹೇಳು.
ನಾನು ನೋಡಲ್ವಾ?
ನೋಡ್ತೀಯ ನೀನು ದಿನ? ಚೆನ್ನಾಗಿ ಮಾಡ್ತೀನ, ಚೆನ್ನಾಗಿ ಮಾಡಲ್ವಾ?
ಮಾಡ್ತೀಯಲ್ಲ, ಚೆನ್ನಾಗಿ.
ನೋಡಿ ಗಾಯ್ಸ್, ಚಿಕ್ಕ ಹುಡುಗರು ನೋಡ್ತಾರೆ ನಮ್ಮೂರಲ್ಲಿ ನನ್ನ ವಿಡಿಯೋನ. ಸದ್ಯಕ್ಕೀಗ ಊಟ ಎಲ್ಲ ರೆಡಿ ಆಗಿದೆ. ಪೂಜೆ ಮಾಡಿದ ತಕ್ಷಣ ಕೊಡ್ತಿರೋದೇ ಅಷ್ಟೇ ಕೆಲಸ, ಇನ್ನೇನಿಲ್ಲ. ಕೇಸರಿ ಬಾತ್ ತೋರಿಸ್ತೀನಿ ನೋಡಿ ಗಾಯ್ಸ್. ಕೇಸರಿ ಬಾತು ಮತ್ತೆ ಟೊಮಾಟೊ ಬಾತು ಎಲ್ಲ ರೆಡಿ ಆಗಿದೆ. ಇನ್ನೊಂದು ಅವರ್ ವೇಟ್ ಮಾಡಿದ್ರೆ ಎಲ್ಲ ಸಿಗುತ್ತೆ ಗಾಯ್ಸ್. ಆಲ್ರೆಡಿ ಎಲ್ಲ ಜನ ಸೇರಿದ್ದಾರೆ. ಜನ ಸೇರಿದಾಗ ಇನ್ನೇನು ಮಾಡೋಕ್ಕಲ್ಲ. ಇನ್ನೊಂದು ಕಾಲು ಗಂಟೆಯಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ ಗಾಯ್ಸ್. ಏನಂತ್ಯ ನೀನ್ ಯಾಕೋ?
ಗಾಯ್ಸ್, ಎಷ್ಟೇ ಪಟಾಕಿ ಹಚ್ಚುತ್ತಾ ಇದ್ರು ಹಚ್ಚುತ್ತಾ ಇಲ್ಲ. ನಮ್ಮ ಚಿರಣ್ಣವರು ಒಂದು ಸರ ಇಕ್ಕಿದ್ರು, ಅದು ಹತ್ಕತ್ತು ಗಾಯ್ಸ್. ನಾವ್ ಇವರೆಲ್ಲ ಟ್ರೈ ಮಾಡ್ತಿದ್ರ ಗಾಯ್ಸ್, ಹತ್ಕತಾನೆಲ್ಲ ಗಾಯ್ಸ್ ಅದು. ಗಾಯ್ಸ್, ಪ್ಯಾಕೆಟ್ ಎಲ್ಲ ಓಪನ್ ಮಾಡಿದ್ದಾರೆ, ಹೊಗೆ ಹೋಗ್ತಿದೆ ಗಾಯ್ಸ್. ಹುಡುಗರ್ಗೆ ಖುಷಿ ನೋಡಿ, ಹುಡುಗರ್ಗೆ ಪಟಾಕಿ ಹಚ್ಬೇಕು ಅಂದ್ರೆ ಹುಡುಗರ್ಗೆಲ್ಲ ಖುಷಿ ನೋಡಿ ಗಾಯ್ಸ್. ಹತ್ತು ಇಂತು ಹತ್ಕತ್ತು ಪಟಾಕಿ ಗಾಯ್ಸ್, ಹತ್ತು ಇಂತು ಪಟಾಕಿ ಹತ್ಕತ್ತು ಗಾಯ್ಸ್. ಗಾಯ್ಸ್, ಅಂತೂ ಇಂತೂ ಪಟಾಕಿ ಗಾಯ್ಸ್ ಅಂತೂ ಇಂತೂ ಪಟಾಕಿ ಹಚ್ಚಿದ್ರು. ಆರ್ ಎಕ್ಸ್ ವಿಜಯಣ್ಣವ್ರು ಬಂದಿದ್ರು ಗಾಯ್ಸ್. ಇಲ್ಲೊಂದು ಕಿಡಿ ಬಂದ್ಬಿತ್ತು ಗಾಯ್ಸ್.
ಗಾಯ್ಸ್, ನಾವು ದೀಪ ಹಚ್ಚೋಣ ಅಂದ್ರೆ ಪಡಗಿ ವಿಷಯದಲ್ಲಿ ನಾವು ಈ ದೀಪನೇ ಹಚ್ಚಿಲ್ಲ ಗಾಯ್ಸ್. ದೀಪ ಹಚ್ಚೋಣ ಅಂತ ಬಂದಿದ್ದೆ, ದೀಪನೇ ಹಚ್ಚಲಿಲ್ಲ ಗಾಯ್ಸ್. ಪಡಗಿ ವಿಚಾರದಲ್ಲಿ ನಾನು ಹೋಳಿ ದೇವ್ರ ನೋಡ್ಕೊಂಬತ್ತೀನಿ ಒಳಗಡೆ ಹೋಗ್ಬಿಟ್ಟು. ಈಗ ದೀಪ ಹಚ್ಬೇಕು ಅಂತ ಶಾಸನ ಜೊತೆ ಗೊತ್ತಾ, ನಾನು ಹಚ್ಚಕ್ಕೆ ಆಗಲಿಲ್ಲ ಗಾಯ್ಸ್. ಫಸ್ಟ್ ಟೈಮ್ ಗಾಯ್ಸ್ ನಮ್ಮೂರಲ್ಲಿ ಪ್ರಸಾದಕ್ಕೆ ಇಷ್ಟೊಂದು ಜನ ಬಂದಿರೋದು. ಸಿಕ್ಕಾಪಟ್ಟೆ ಜನ ಗಾಯ್ಸ್. ಕೊಡೋದು ಬಿಡ, ಕಿತ್ತಾಡ್ತಾರೆ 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 ಗಾಯ್ಸ್ ಪ್ರಸಾದಕ್ಕೆ. ಪ್ರಸಾದಕ್ಕೂ ನಮ್ಮೂರಲ್ಲಿ ಇಷ್ಟೊಂದು ಜನ ಕ್ಯೂ. ಈಗ ನಾನು ಹಂಡ್ರೆಡ್ ಡೇಸಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ. ಹಂಡ್ರೆಡ್ ಡೇಸಲ್ಲಿ ನಾನು ಕಂಪ್ಲೀಟ್ ಮಾಡ್ತೀನಿ. ಹಂಡ್ರೆಡ್ ಡೇಸ್ ನನ್ನ ಕೈಲಿ ಮಾಡೋಕ್ಕಾಗುತ್ತಂತ ನೀವು ಹೇಳ್ಬೇಕು. ಆಗುತ್ತಾ ಆಗಲ್ವಾ ಹೇಳೋ? ಹಾಂ,
ಈಗ ಅಣ್ಣ ಆಫ್ ಮಾಡೋದಲ್ಲ, ನನ್ನ ಬಗ್ಗೆ ಕೇಳ್ತೀನಿ ನಾನು. ಈಗ ನಾನು ಈಗ ನಾಳೆಯಿಂದ ಹೊಸಾಗೆ ಯೂಟ್ಯೂಬ್ ಚಾನಲ್ daily vlogs ಮಾಡೋಣ ಅಂತೀನಿ, ಇನ್ಸ್ಟಾಗ್ರಾಮ್ ಮಾಡಲ್ಲ. ಅದು ಹಂಡ್ರೆಡ್ ಡೇಸ್ ಮಾಡ್ತೀನಿ ನಾನು. ಎಲ್ಲ ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಮಾಡೋಕ್ಕಾಗಲ್ವಾ ಅಂತ ಹೇಳಿ.
ಮಾಡು, ಮಾಡು.
ಹಾ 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 ಏನು ಆಗಲ್ವಾ ಅಣ್ಣ?
ಮಾಡಕ್ಕಾಗುತ್ತೆ, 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 ಆಗಲ್ಲ,
ಏನಣ್ಣ ನೀವು
ಮಾಡಕ್ಕಾಗುತ್ತೆ, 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 ಮಾಡು.
ನೀವಿಬ್ರು ಐತ್ಕೊಂಡ್ರಲ್ಲ. ಆಮೇಲೆ ಸಂಜಯ್ ಪ್ರಶ್ನೆ ಕೇಳ್ತೀನಿ. ಸಂಜಯ್, ನಾನೀಗ ಹಂಡ್ರೆಡ್ ಡೇಸ್ ಚಾಲೆಂಜ್ ಒಪ್ಕೊಂಡಿದ್ದೀನಿ ಯೂಟ್ಯೂಬಲ್ಲಿ. ಅದ್ ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಮಾಡೋಕ್ಕಾಗಲ್ವಾ ಹೇಳು.
ಇನ್ನ ನೋಡ್ಬೇಕು, ಹುಡುಗರಿಗೆ ಏನೋ ಕೊಡ್ಸಿದ್ರೆ ಹಂಡ್ರೆಡ್ ಆಯ್ತಿವೆ, ಇಲ್ಲ ಅಂದ್ರೆ ಆಗಲ್ಲ.
ಹಂಡ್ರೆಡ್ ಅಲ್ಲ ಕಣೋ, ಹಂಡ್ರೆಡ್ ಡೇಸ್ ಚಾಲೆಂಜು.
ಚಾಲೆಂಜ್ ಆಗಂಗ್ ಕಾಣಲ್ಲ. ನೀನು ಬರೀ ಹಿಂಗ್ ಈ ತರ ಮಾಡ್ಬಾರ್ದು, ಹುಡುಗಿರವು ಮಾಡ್ಬೇಕು.
ಇದಾಗ್ತಾ ಇರೋ ಕೇಳಿ ನಾಳೆಗೆ. ದೀಪ ಹಚ್ಚಿಲ್ಲ, ಅವಳೇ ಸ್ವಲ್ಪ ಬಂಗಾರ ಸಿಕ್ಕದೆ.
ರೆಡ್ಡಿ ಊರಲ್ಲಿ ಮಾತ್ರ ರೆಡ್ಡಿ, ಬೆಂಗಳೂರಲ್ಲ ರೆಡ್ಡಿ.
ಪಾಲಿಗೆ ಬಂದು ಪಂಚಾಮೃತ ತಿನ್ಕೋಬೇಕಷ್ಟೇ. ಈಗ ನಾನು ಫಸ್ಟೇ ನಮ್ಮ ತಾಯಿಯಿಂದನೇ ನಾನು ಸ್ಟಾರ್ಟ್ ಮಾಡ್ತೀನಿ ಗೈಸ್. ಫಸ್ಟ್ ವಿಡಿಯೋ ನಾನು ಕಳವಚ ಮುಂದೆ ಹಾಕೋದು. ಈ ತಾಯಿ ನಂಬಿದ್ರೆ ಬೇರೆ ಎಲ್ಲ ಸಾಧನೆ ಮಾಡುವ ಅಂತ ಗೊತ್ತಾಗೋದೆ. ಅದಕ್ಕೇನೆ ಫಸ್ಟ್ ವಿಡಿಯೋ ನಮ್ಮ ಕಳವಚ ಮುಂದೆ ಸ್ಟಾರ್ಟ್ ಮಾಡ್ತೀನಿ ನಾನು. ಅದಕ್ಕೆ ಈಗ ಕಾಯಿ ಹೊಡೆದು ನನ್ನ ಜರ್ನಿ ಸ್ಟಾರ್ಟ್ ಮಾಡ್ತೀನಿ ಗೈಸ್ ಯೂಟ್ಯೂಬಲ್ಲಿ. ಈಗ ಗೈಸ್, ಈಗ ಈ ತಾಯಿ ನಂಬಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವರ್ಷಕ್ಕೆ ಏನಾಗುತ್ತೋ ಗೊತ್ತಿಲ್ಲ ಗಾಯ್ಸ್ ನನಗೆ. ನಡಿ ಮುಂದೆ. ಒಟ್ನಲ್ಲಿ ಏನೋ ಒಂದು ಸಾಧನೆ ಮಾಡ್ತೀನಿ ಗಾಯ್ಸ್. ಇನ್ನೊಂದು ವರ್ಷಕ್ಕೆ ಏನೋ ಒಂದು ಸಾಧನೆ ಮಾಡ್ತೀನಿ, ಅದೇನೋ ಅಂತ ಗೊತ್ತಿಲ್ಲ, ಮಾಡೇ ಮಾಡ್ತೀನಿ. ಚಾಲೆಂಜ್ ತಗೊಂಡಿದ್ದೀನಿ, ಹಂಡ್ರೆಡ್ ಡೇಸ್ ಮಾಡ್ತೀನಿ ಅಂತ. ಈ ತಾಯಿ ಒಂದು ನೀರ್ಗಾಯಿ ಹೊಡ್ಬಿಟ್ಟು ಈಗ ಸ್ಟಾರ್ಟ್ ಮಾಡೋಣ ಗಾಯ್ಸ್ ಯೂಟ್ಯೂಬ. ಈಗ ಗಾಯ್ಸ್ ಹೊಸ ಅಧ್ಯಾಯ ಈಗ ಇವತ್ತಿಂದ ಸ್ಟಾರ್ಟು ಯೂಟ್ಯೂಬಲ್ಲಿ. ನಾನು ತಲೆಗೆ ಹೊಡ್ತೀನಿ. ಇವತ್ತಿನ ವಿಡಿಯೋ ಎಷ್ಟೇ ಗಾಯ್ಸ್. ದಿನ ಡೈಲಿ ವ್ಲಾಗ್ ಮಾಡ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಗಾಯ್ಸ್. ನಾನು ದಿನ ಮಾಡ್ತೀನಿ, ಸಪೋರ್ಟ್ ಮಾಡಿ ಗಾಯ್ಸ್, ನಿಧಾನಕ್ಕೆ ಸಪೋರ್ಟ್ ಮಾಡಿ, ನಾನು ಕಾಯ್ತೀನಿ. ಇವ್ರ ಥರ ಆಗಕ್ ಹೋಗ್ಬೇಡಿ ಗಾಯ್ಸ್. ಯಾವ್ದೋ ಬೇರೆಯವ್ರು ಸಿಕ್ಕು ಅಂತ ನಂಬಿಟ್ಬಿಟ್ಟು ಅವ್ರ ಮಾಸ ಹೋಗ್ತಾರೆ ಇಲ್ಲ ಹೋಯ್ತವ್ರೆ. ಇವತ್ತಿನ ವಿಡಿಯೋ ಇಷ್ಟ ಗಾಯ್ಸ್, ದಿನ ಮಾಡ್ತೀನಿ ಗಾಯ್ಸ್. ಬಾಯ್ ಬಾಯ್.